ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel. ನಿನ್ನೆ ಬಿಗ್ ಬಾಸ್ ಸೀಸನ್ 10ನ ಎಪಿಸೋಡಲ್ಲಿ ಯಾರು ಎಲಿಮಿನೇಟ್ ಆದರು ಹಾಗೆ ಯಾರೆಲ್ಲ ಸೇಫ್ ಆದರು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದ ನಿಮ್ಮೆಲ್ಲರಿಗೂ ನಾನು ಮಾಡುವಂಥ ವೀಡಿಯೋ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಅಂತ ಹೇಳ್ತಾ, ಮೊದಲನೇದಾಗಿ ಎಸ್ ಆರ್ ನೋ ಕ್ವೆಶನ್ ರೌಂಡಲ್ಲಿ ತನಿಷಾ ಹಾಗೆ ವರ್ತೂರ್ ಅವರ ಫ್ರೆಂಡ್ಶಿಪ್ ಬಗ್ಗೆ ಸುದೀಪ್ ಅವರು ಕೇಳಿದಾಗ ಅವರಿಬ್ಬರು ನೋ ಅಂತ ಹೇಳಿದ್ದಾರೆ. ಅಂದರೆ ಅವರಿಬ್ಬರ ಒಂದು ಫ್ರೆಂಡ್ಶಿಪ್ ಪಾರ್ಟ್ ಟೈಮ್ ಅಲ್ಲ, ಅದು ಫುಲ್ ಟೈಮ್ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ನಮ್ರತ ಅವರು ಸ್ನೇಹಿತನ ಮಿಸ್ ಮಾಡ್ಕೊಂಡಿರುವಂಥ ಒಂದು ಸಂಗತಿ ಕೂಡ ನಮ್ಮೆಲ್ಲರಿಗೂ ಗೊತ್ತಾಗ್ತಿದೆ. ಕಾರ್ತಿಕ್ ಅವರು ವಿನಯ್ಗೆ ಬಕೆಟ್ ಹಿಡಿತಿದಾರ ಅಂತ ಸುದೀಪ್ ಸರ್ ಕ್ವೆಶನ್ ಕೇಳಿದಾಗ ಎಲ್ಲರೂ ಕೂಡ ನೋ ನೋ ಅಂತ ಹೇಳಿದ್ರು. ಆದರೆ ಸಂಗೀತ ಮಾತ್ರ ಎಸ್ ಅಂತ ಹೇಳಿ, ಈ ನಡುವೆ ಯಾಕೋ ಕಾರ್ತಿಕ್ ತುಂಬಾ ಬಕೆಟ್ ಹಿಡಿತಾ ಇದ್ದಾರೆ, ಹಾಗೆ ಅವರು ಡ್ರೆಸ್ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಇದಾದ ನಂತರ ಫಸ್ಟ್ ಸೇಫ್ ಆಗಿರುವಂಥ ಒಂದು ಕಂಟೆಸ್ಟೆಂಟ್ ಸಂಗೀತ ಅವರು, ಎರಡನೇದಾಗಿ ಡ್ರೋನ್ ಪ್ರತಾಪ್ ಅವರು ಸೇಫ್ ಆಗ್ತಾರೆ. ಸಂಗೀತ ಹಾಗೂ ಡ್ರೋನ್ ಪ್ರತಾಪ್ ಅವರು ಸೇಫ್ ಆದ ನಂತರ ಸುದೀಪ್ ಸರ್ ನಮ್ಮ ಕಂಟೆಸ್ಟೆಂಟ್ಗೆ ಒಂದು ಆಟನ ಆಡಿಸ್ತಾರೆ, ಅದೇ ಮಡಕೆ ತಲೆ ಮೇಲೆ ಒಡೆಯೋದು. ಸೊ ಆ ಒಂದು ಆಟದಲ್ಲಿ ಎಲ್ಲರೂ ಅವರವರ ಒಂದು ಅಭಿಪ್ರಾಯವನ್ನು ಒಂದೊಂದು ಕಂಟೆಸ್ಟೆಂಟ್ಸ್ ಮೇಲೆ ಹೇಳಿ ಆ ಒಂದು ಮಡಕೆಯನ್ನು ಹೊಡೆದಿದ್ದಾರೆ. ಹಾಗೆ ತುಂಬ ಚಾಲೆಂಜಿಂಗ್ ಆಗು ಇತ್ತು, ಹಾಗೆ ತುಂಬ ಸ್ಪೋರ್ಟಿವ್ ಆಗು ಆ ಒಂದು ಗೇಮ್ನ ಎಲ್ಲರೂ ಆಡಿದ್ದಾರೆ. ಆ ಒಂದು ಟಾಸ್ಕಲ್ಲಿ ಜಾಸ್ತಿ ಓಟ್ ಬಂದಿರುವಂಥದ್ದು ವಿನಯ್ಗೆ, ಸಂಗೀತಾಗೆ ಹಾಗೂ ಡ್ರೋನ್ ಪ್ರತಾಪ್ ಅವ್ರಿಗೆ. ಇದಾದ ನಂತರ ಥರ್ಡ್ ಸೇಫ್ ಆಗಿರುವಂಥ ಕಂಟೆಸ್ಟೆಂಟ್ ಬಂದು ಮೈಕಲ್ ಆಗಿದ್ದರು. ಹಾಗೆ ನಾಲ್ಕನೇದಾಗಿ ಸಿರಿ ಅವರು ಸೇಫ್ ಆಗಿದ್ದಾರೆ. ಈ ವಾರದ ಬಿಗ್ ಬಾಸ್ 10 ಸೀಸನ್ ಎಪಿಸೋಡಲ್ಲಿ ಪವಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಹಾಗೆ ಇನ್ನಷ್ಟು ವಿಡಿಯೋ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you.